Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗತ್ತೆ ಅಂತ ಹೇಳಿ ನೋಡಿ ನೋಡಿ ಬರೋಣ ಬನ್ನಿ. ಈ ಕಡೆ ಶ್ರೇಷ್ಠ ಮನೆ ಕೆಲಸದವಳನ್ನು ಕರ್ಕೊಂಬಂದಿರ್ತಾಳೆ. ಅವಳು ಕುಸುಮನಿಗೆ ಅವಮಾನ ಮಾಡಿದ್ದಕ್ಕೆ ಕುಸುಮ ತಾಂಡವ್ಗೆ ಫೋನ್ ಮಾಡಿ, ಬಾರು ತಾಂಡವ್, ಅವಳು ನನಗೆ ಎಷ್ಟು ಅವಮಾನ ಮಾಡ್ತಾ ಇದ್ದಾಳೆ ಅಂತ ಹೇಳಿದ್ದಕ್ಕೆ ತಾಂಡವು, ಏನಮ್ಮ ನೀನು, ನಾನು ಮೀಟಿಂಗಲ್ಲಿದ್ದೆ, ನೀವು ನೋಡಿದ್ರೆ ಬರೀ ಅದೇ ಕಂಪ್ಲೇಂಟ್ ಹೇಳ್ತೀರಾ ಅಂದಿದ್ದಕ್ಕೆ ಕುಸುಮ ಅವ್ರಿಗೆ ಕೋಪ ಬರುತ್ತಲ್ವೋ, ಮೊನ್ನೆ ನೋಡಿದ್ರೆ ಭಾಗ್ಯನಿಗೆ ಅಷ್ಟೆಲ್ಲ ಬೈದೆ, ನಿಮ್ಮ ತಂದೆ ನೆಟ್ಟಿಗೆ ನೋಡ್ಕೊಳ್ಳಿಲ್ಲ ಮಾಡಲಿಲ್ಲ ಅಂತ ಹೇಳಿ, ಆದರೆ ನೀನು ಏನು ಮಾಡ್ತಾಯಿದೆಯೋ, ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ನನಗೆ ತಳ್ಳಿದ್ಲು ಅವಮಾನ ಮಾಡಿದ್ಲು ಅಂದರು ನೀನು ಅವಳ ಪರನೇ ಸುಮ್ಮನಿದೀಯಾ, ನಿನಗೆ ಹಿಂಗೆ ಹೇಳಿದ್ರೆ ಬುದ್ಧಿ ಬರೋಲ್ಲ, ನಿನಗೆ ಪೊಲೀಸ್ನವರಿಗೆ ಕಂಪ್ಲೇಂಟ್ ಕೊಡಬೇಕು ಮತ್ತೆ, ಆಗ ನಿನಗೆ ಬುದ್ಧಿ ಬರುತ್ತೆ ಅಂತ ಹೇಳಿದ ತಕ್ಷಣ ಈ ಕಡೆ ತಾಂಡವ್ಗೆ ಭಯ ಆಗುತ್ತೆ. ಮತ್ತು ಇನ್ನೆಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಲತ್ತಬೇಕು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಂಡು ಈ ಕಡೆ ಮನೆಗೆ ಬರ್ತಾನೆ. ಶ್ರೇಷ್ಠ ಅಂತೂ ಕೋಪದಲ್ಲಿ ಕೂಗಾಡ್ತಾ ಕುಸುಮ ಅವರಿಗೆ, ನಿಮ್ಮ ಮನೆಗೆ ಹೋಗಿ ಹೋಗಿ ನಾನು ಕೆಲಸದವ್ರನ್ನ ಕರ್ಕೊಂಬಂದ್ನಲ್ಲ, ನನಗೆ ಬುದ್ಧಿ ಇಲ್ಲ, ನೀವೆಲ್ಲ ಎಷ್ಟೇ ಆಗಲಿ ಮಿಡಲ್ ಕ್ಲಾಸು, ನಿಮಗೆ ಕೆಲಸದವ್ರನ್ನ ಇಟ್ಕೊಂಡು ಬದುಕಿ ಗೊತ್ತಿಲ್ಲ, ನಿಮ್ಮಂಥವ್ರಿಗೆ ನಾನು ಲಕ್ಸುರಿ ಲೈಫ್ ಕೊಡಬೇಕು ಅಂದ್ಕೊಂಡ್ನಲ್ಲ, ನನ್ನ ತಪ್ಪು ಅಂತ ಹೇಳಿ ಕೂಗಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ತಾಂಡವ್ ಬಂದು ಅವಳ ಕೆನ್ನೆಗೆ ಸರಿಯಾಗಿ ಬಾರಿಸ್ತಾನೆ. ತಾಂಡವ್, ಏನು ಮಾಡ್ತಾಯಿದೀಯ ನೀನು ಅಂತ ಹೇಳಿದಾಗ, ಏನು ನೀನು ಎಷ್ಟು ಧೈರ್ಯ ಇದ್ದರೆ ನಮ್ಮ ಮನೆಯವ್ರ ಮೇಲೆ ನೀನು ಕೂಗಾಡ್ತೀಯಾ, ಅದರಲ್ಲೂ ನಮ್ಮಮ್ಮನ ಮೇಲೆ, ನಮ್ಮಮ್ಮ ನಿನ್ನ ಸೊಸೆ ಅಂತ ಹೇಳಿ ಒಪ್ಕೊಂಡಿದ್ದಾರೆ, ಸೊಸೆ ಆಗಿ ಅವ್ರಿಗೆ ಹೆಂಗೆ ಬೇಕೋ ಹಂಗಿರೋದು ಬಿಟ್ಟು ಅವ್ರ ಮೇಲೆ ನೀನು ಕೂಗಾಡ್ತೀಯಾ ಅಂತ ಹೇಳಿ ಈ ಕಡೆ ಕೆಲಸದವಳಿಗೂ ಚೆನ್ನಾಗಿ ಬೈದು ನೀನು ಹೊರಟೋಗು, ಇಲ್ಲಿರಬೇಡ ಅಂತ ಹೇಳಿ ಕೂಗಾಡ್ತಾ ಇರ್ತಾನೆ. ಈ ಕಡೆ ಅಂತೂ ಕುಸುಮ ಅವರಿಗೆ ತುಂಬ ಆಶ್ಚರ್ಯ ಆಗುತ್ತೆ, ನನ್ನ ಮಗ ಇಷ್ಟೆಲ್ಲ ಬದಲಾಗ್ತಾ ಇದ್ದಾನ, ನನಗೋಸ್ಕರ ಅವಳ ಮೇಲೆ ಕೈ ಎತ್ತುತ್ತಾ ಇದ್ದಾನಲ್ಲ ಅಂತ ಹೇಳಿ. ಹಾಗೆ ತಾಂಡವು ಶ್ರೇಷ್ಠನಿಗೆ ಇಬ್ಬರಿಗೂ ಜಗಳ ಶುರುವಾಗತ್ತೆ. ಆಗ ತಾಂಡವು ಲಾಸ್ಟಿಗೆ ಒಂದು ಮಾತು ಹೇಳ್ತಾನೆ, ನೋಡು ನೀನು ನಮ್ಮಮ್ಮ ಹೇಳ್ದಂಗೆ ಕೇಳಿಕೊಂಡು ಈ ಮನೆ ಸೊಸೆಯಾಗಿರಬೇಕು ಅಂದರೆ ಇರು, ಇಲ್ಲ ನೀನು ಹೊರಟೋಗ್ಬಿಡು ಅಂತ ಹೇಳಿ ಜೋರಾಗಿ ಕೂಗಾಡ್ತಾನೆ. ಈ ಕಡೆ ಅಂತೂ ಭಾಗ್ಯನಿಗೆ ಏನು ಇವ್ರು ಹೇಳ್ತಾ ಇದ್ದಾರೆ, ಇವ್ರು ಹೇಳೋ ಮಾತು ನಿಜನಾ ಅನ್ನೋ ಶಾಕ್ಗೆ ಒಳಗಾಗಿ ನಿಂತಿರ್ತಾಳೆ. ಈ ಕಡೆ ಕುಸುಮ ಹಾಗೆ ಸುಂದ್ರಿ, ಕುಸುಮನ್ ಬೀಗ್ತಿ, ಪೂಜಾ ಎಲ್ಲರಿಗೂ ತುಂಬ ಖುಷಿಯಾಗತ್ತೆ. ಈ ಕಡೆ ಕುಸುಮ ಅಂತೂ ಅಂದ್ಕೊತಾರೆ, ತಾಂಡವು ಬದಲಾಗಿದ್ದಾನೆ, ಈಗ ಅವನು ನನ್ನ ಮಾತನ್ನು ಮೀರಲ್ಲ ಅನಿಸುತ್ತೆ, ಇನ್ಮೇಲೆ ಶ್ರೇಷ್ಠನ ಹೆಂಗಾದರೂ ಮಾಡಿ ಆಚೆ ಹಾಕಿ ಭಾಗ್ಯನ ಅವನು ಒಪ್ಕೊಳ್ಳೋ ಹಾಗೆ ಮಾಡಬೇಕು ಅಂತ ಹೇಳಿ ಈ ಕಡೆ ಅಂದ್ಕೊತಾ ಇರ್ತಾರೆ. ಹಾಗೆ ಪೂಜಾ, ಸುಂದ್ರಿ ಅವರೆಲ್ಲ ಸೇರಿ ಹೌದು ಇವರು ಚೇಂಜ್ ಆಗ್ತಾ ಇದ್ದಾರೆ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಆದರೆ ಅಸಲಿ ಕತೆ ಏನು ಅಂದರೆ, ತಾಂಡವ್ಗೆ ಪೊಲೀಸರ ಭಯ ಇರುತ್ತೆ, ಹಾಗಾಗಿ ಶ್ರೇಷ್ಠನ ಎದುರು ಹಾಕ್ಕೊಳ್ತಾ ಇದ್ದಾನೆ ಅನಿಸುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.